ಬೆಲೆ ಏರಿಕೆಯ ವಿರುದ್ಧ, ಬೆಲೆ ಏರಿಕೆಯ ವಿರುದ್ಧ.
Thank you madam. ಈಗ
ಬೆಲೆ ಏರಿಕೆ ಮಾಡಿರುವ ಕರ್ನಾಟಕ ಸರ್ಕಾರಕ್ಕೆ
ಬೇಕೇ ಬೇಕು.
ನ್ಯಾಯ ಬೇಕು.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ರೈತ ವಿರೋಧಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಸಾಮಾನ್ಯ ಜನರಿಗೆ ಬೆಲೆ ಏರಿಕೆ ಬಿಸಿ ಮುಟ್ಟಿದ ಸರ್ಕಾರಗಳಿಗೆ, ಸಾಮಾನ್ಯ ಜನರ
ಆಗಿ ಈಗಾಗಲೇ ನಾವು ಮಹಾರಾಷ್ಟ್ರದಲ್ಲಿ ನಡೆದಂತ ಚುನಾವಣೆಯಲ್ಲೂ ನಮ್ಮ ಪಕ್ಷದ ಅಭ್ಯರ್ಥಿ ಸ್ಪರ್ಧೆ ಮಾಡಿದ್ರು. ಅದೇ ರೀತಿ ಕರ್ನಾಟಕದಲ್ಲಿ ಉಪಚುನಾವಣೆಯಲ್ಲೂ ಕೂಡ ನಮ್ಮ ಪಕ್ಷದಿಂದ ನಾವು ಅಭ್ಯರ್ಥಿಯನ್ನ ನಾವು ಚನ್ನಪಟ್ಟಣದಲ್ಲಿ ಸ್ಪರ್ಧೆ ಮಾಡಿದ್ರು. ಉಮಾ ಮೇಡಮ್ ಅಂತ ಅಂದ್ಬಿಟ್ಟು ಮಹಿಳಾ ರಾಜ್ಯ ರಾಷ್ಟ್ರೀಯ ಮಹಿಳಾ ಅಧ್ಯಕ್ಷರು ಅವರು ಕೂಡ ಕಂಟೆಸ್ಟ್ ಮಾಡಿದ್ರು. ನಮಗೆ ಮತ ಎಷ್ಟು ಬಂತು ಅನ್ನೋದಕ್ಕಿಂತ ಮುಖ್ಯವಾಗಿ ನಮ್ಮ ಹೋರಾಟನೇ ನಮಗೆ ಮುಖ್ಯ. ಇವತ್ತು ಕೇಂದ್ರ ಸರ್ಕಾರ ವೈಫಲ್ಯಗಳ ಬಗ್ಗೆ ಮೊದಲನೇದಾಗಿ ನಾನು ಕೇಂದ್ರ ಸರ್ಕಾರ ಏನೆಲ್ಲ ವೈಫಲ್ಯಗಳನ್ನ ಮಾಡಿದೆ ಅನ್ನೋದನ್ನ ನಾವು ಅದ್ರ ಮುಖಾಂತರ ನಾವು ಮಾತಾಡ್ತಾ ಇದ್ದೀವಿ. ಒಂದು ಮೊದಲನೇದಾಗಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಈ ನಮ್ಮ ಭಾರತದ ಪ್ರಧಾನಿಗಳು ಇಪ್ಪತ್ತಾರನೇ ತಾರೀಕು ಮೇ ದಿವಸ ಪ್ರಮಾಣ ವಚನ ಸ್ವೀಕಾರ ಮಾಡಿದ ನಂತರ ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಒಂದು ಗಂಡಾಂತರ ಶುರುವಾಯಿತು. ಹೇಳ್ತಾರಲ್ಲ ಗ್ರಹಣ ಅಂತ. ಗ್ರಹಣ ಅನ್ನೋದು ನಾವು ಸಣ್ಣ ಮಕ್ಕಳಿದ್ದಾಗ ನಾವು ಕೇಳ್ತಾ ಇದ್ವಿ, ಗ್ರಹಣ ಅಂದ್ರೆ ಏನು ಅಂತ ಅಂದ್ಬಿಟ್ಟು. ಹಾವು ನುಂಗುಡ್ತಾ ಇತ್ತು ಅಂತಂದ್ಬಿಟ್ಟು. ಸೂರ್ಯನ ಹಾವು ನುಂಗೈತೆ, ಚಂದ್ರನ ಹಾವು ನುಂಗೈತೆ, ಅರ್ಧ ನುಂಗೈತೆ, ಮುಕ್ಕಾಲ್ ಭಾಗ ನುಂಗೈತೆ ಅಂತ ಅಂದ್ಬಿಟ್ಟು. ಆ ರೀತಿ ಇವತ್ತು ಕೇಂದ್ರ ಸರ್ಕಾರ ನಮ್ಮನ್ನ ಅರ್ಧ ಅರ್ಧವಾಗಿ ಅರ್ಧ ಅರ್ಧವಾಗಿ ನುಂಗ್ತಾನೇ ಇದೆ. ನಾವು ನೋಡ್ತಾನೇ ಇದ್ದೀವಿ. ಪ್ರಾಣ ಕಳ್ಕೊಳ್ಳೋ ಪರಿಸ್ಥಿತಿಗೆ ಬಂದಿರೋದು ಯಾರಿಂದ ಅಂತಂದ್ರೆ ಒಂದು ಮೊದಲನೇದಾಗಿ ಕೇಂದ್ರ ಸರ್ಕಾರದಿಂದ. ಕೇಂದ್ರ ಸರ್ಕಾರ ಮೊದಲಿಗೆ ಅಧಿಕಾರ ಬರೋದಕ್ಕಿಂತ ಮುಂಚಿತವಾಗಿ ಹೇಳಿದ್ದು, ಯು ಪಿ ಎ ಸರ್ಕಾರಕ್ಕೆ ವಿರುದ್ಧವಾಗಿ ಮಾತಾಡಿದ್ದು.
ಇವತ್ತು ಕೇಂದ್ರ ಸರ್ಕಾರದವರು ಮತ್ತೆ ರಾಜ್ಯ ಸರ್ಕಾರದವರು ಬೆಲೆ ಏರಿಕೆ ಒಂದ್ ಕಡೆಗೆ, ಅವರು ಸರ್ಕಾರ ನಡೆಸ್ತಾ ಇರೋದು ವೈಫಲ್ಯಗಳ ಒಂದು ಕಡೆಗೆ. ಆ ವೈಫಲ್ಯಗಳ ವಿರುದ್ಧ ನಮ್ಮ ಹೋರಾಟ ಮಾಡ್ತಾ ಇದ್ದೀವಿ.
ಸರ್, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎರಡರ ವಿರುದ್ಧನೂ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ.
ಹೌದು, ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳ ವಿರುದ್ಧ, ವೈಫಲ್ಯಗಳ ವಿರುದ್ಧ ನಮ್ಮ ಹೋರಾಟ ಮಾಡ್ತಾ ಇರೋದು.
ಮೇನ್ ಬೇಡಿಕೆಗಳೇನಿದೆ?
ಆ?
ಮುಖ್ಯ ಬೇಡಿಕೆ.
ನಮ್ಮ ಮುಖ್ಯ ಬೇಡಿಕೆ ಇರೋದು ಬೆಲೆ ಏರಿಕೆ ಮಾಡಿರೋದ್ರನ್ನ ಕಡಿಮೆ ಮಾಡ್ಬೇಕು, ಸ್ವಚ್ಛ ಆಡಳಿತ ಕೊಡ್ಬೇಕು, ಜನಕ್ಕೆ ಹೊರೆ ಆಗಂತ ಸರ್ಕಾರ ಬೇಡ, ಕಿತ್ತೋಗಿಬೇಕು ಅನ್ನೋದು ನಮ್ಮ ಉದ್ದೇಶ.
ಸರ್, ಈಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಇದೆ, ಕೇಂದ್ರದಲ್ಲಿ ಬಿಜೆಪಿ ಇದೆ, ಎರಡು ಸರ್ಕಾರಗಳ ವಿರುದ್ಧನೂ ಪ್ರತಿಭಟನೆ.
ಹೌದು ಮೇಡಮ್, ಇವಾಗ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇದೆ, ಎನ್ ಡಿ ಎ ಸರ್ಕಾರ ಇದೆ. ಕರ್ನಾಟಕದಲ್ಲಿ ಕಾಂಗ್ರೆಸ್, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಐತೆ. ಓಕೆ, ಎನ್ ಡಿ ಎ ಸರ್ಕಾರದವರು ಸಾಕಷ್ಟು ವೈಫಲ್ಯಗಳು ಇವತ್ತು ಎಲ್ಲಾ ಜನಗಳ ಬಾಯಲ್ಲೂ ಇದೆ. ಸಿಲಿಂಡರ್ ಬೆಲೆ ಏನಿತ್ತು, ಕೆಲವರು ಹೇಳ್ಬೋದು, ಕೆಲವರು ಹೇಳ್ದೆ ಇರ್ಬೋದು, ಆದ್ರೂ ಕೂಡ ಅವರು ಕೂಡ ಬೆಲೆ ಕಟ್ಟಿ ತಗೋಬೇಕಾದ್ರೆ ಅವರೇ ನೋ ನೊಂದ್ಕೊಂಡೇ ತಗೊಂತಾ ಇದ್ದಾರೆ. ನಾನೂರು ನಾನೂರ ಐವತ್ತು ರೂಪಾಯಿ ಇದ್ದಂತ ಸಿಲಿಂಡರು ಸಾವಿರದ ಇನ್ನೂರು ಸಾವಿರದ ಎಂಟುನೂರು ಗಂಟಾನು ಹೋಗಿತ್ತು. ಇವಾಗ ಎಂಟ್ನೂರ ಐವತ್ತು ಒಂಬೈನೂರು ರೂಪಾಯಿಗೆ ಬಂದೈತೆ. ಸಬ್ಸಿಡಿ ಕೊಡ್ತಾ ಇದ್ರು, ಸಬ್ಸಿಡಿನ ತೆಗೆದಾಕಿದ್ದಾರೆ. ಮನೆ ಅಲ್ಲೆಲ್ಲೋ ಒಂದು ದೊಡ್ಡ ದೊಡ್ಡ ಪ್ರಚಾರಗಳು ಬಿಟ್ಟಿಸ್ಕೊಂತಾ ಇದ್ರು. ಪೆಟ್ರೋಲ್ ಬಂಕ್ ಇರ್ಬೋದು, ಗ್ಯಾಸ್ ಸಿಲಿಂಡರ್ ಆಫೀಸ್ಗಳ ಹತ್ರ ಒಂದು ಅಜ್ಜಿ ಒಲೆ ಊದ್ತಾ ಇರೋ ತರ, ಅವ್ರಿಗೆ ಆಸ್ಮಾ ಬರತ್ತೆ, ಟಿ ಬಿ ಬರತ್ತೆ, ನೀವ್ ಬಿಟ್ಕೊಡಿ ಅವ್ರಿಗೆ ಉಚಿತವಾಗಿ ಕೊಡೋಣ ಅಂತ ಅಂದ್ಬಿಟ್ಟು ಸುಳ್ಳು ಪ್ರಚಾರ ತಗೊಂತಾ ಇದ್ರು ಹೊತ್ತು. ಆದ್ರಿಂದ ಯಾವುದೇ ಬಡವರಿಗೆ ಸೇರಿರೋದಂತೂ ಫೋಟೋಗಳಂತೂ ಯಾವ್ದು ಕಾಣಿಸ್ಲಿಲ್ಲ. ಅದ್ರ ಮೇಲೆ ಬೆಲೆ ಬೆಲೆ ಏರಿಕೆ ಮಾತ್ರ ಗಗನಕ್ಕೆ ಮಾತ್ರ ಏರಿಸ್ಕೊಂಡೋದ್ರು. ಇದು ಕೇಂದ್ರ ಸರ್ಕಾರದ ವೈಫಲ್ಯ ಒಂದು, ಬೆಲೆ ಏರಿಕೆ ಇರೋದು. ಎರಡನೇದು, ಈ ಟೋಲ್ ದರಗಳನ್ನ ಏರಿಸಿದಾಗ ಏನಾಗುತ್ತೆ, ಈ ಸರಕು ಸಾಗಾಣಿಕೆಗವರು ಬರೀ ಪ್ಯಾಸೆಂಜರ್ಸ್ ಮಾತ್ರ ನೋಡಕ್ಕಾಗಲ್ಲ, ಸರಕು ವಾಹನಗಳು ಬರುತ್ತೆ. ನೀವು already K S T C S T ಅಂತ ತಗೊಂಡ್ ಬಂದಿರೋದ್ರನ್ನ ಮಾಡಿ ನೀವು ಜಿ ಎಸ್ ಟಿ ಅಂತ ತಗೊಂಡ್ ಬಂದ್ರಿ. ಜಿ ಎಸ್ ಟಿ ತಗೊಂಡ್ ಬಂದ ಮೇಲೂ ಕೂಡ ನೀವು ಟೋಲ್ಗಳಲ್ಲಿ ಅವಾಗ ಅವಾಗ ದರನ ಜಾಸ್ತಿ ದುಪ್ಪಟ್ಟು ನೀವು ಹೆಚ್ಚಿಗೆ ಮಾಡಿದಾಗ ಏನಾಗತ್ತೆ, ಆ ಹೊರೆ ಯಾರ ಮೇಲೆ ಹಾಕ್ತಾರೆ? ಕೇಂದ್ರ ಸರ್ಕಾರದ ಮೇಲೆ ಹಾಕ್ತಾರೆ, ಸ್ತ್ರೀ ಸಾಮಾನ್ಯರ ಮೇಲೆ ಹಾಕೋದು. ಅವಾಗ ಏನಾಗತ್ತೆ, ಅಯ್ಯೋ ಐದು ರೂಪಾಯಿ ಇದ್ದಿದ್ದಂತ ಐಟಮ್ ಹತ್ತು ರೂಪಾಯಿಗೆ ಹೋಗತ್ತೆ ಅಲ್ವಾ? ಐವತ್ತು ರೂಪಾಯಿ ಇದ್ದಂತ ಅಕ್ಕಿ ಇವತ್ತು ಎಂಬತ್ತು ರೂಪಾಯಿಗೆ ಹೋಗೈತೆ. ಎಂಬತ್ತು ರೂಪಾಯಿಗೆ ಹೋಗೋದಕ್ಕೆ ಕಾರಣ ಏನಂತ ಕೇಳಿದ್ರೆ, ಒಂದ್ ಕಡೆ ಡೀಸೆಲ್ ಬೆಲೆ ಏರಿಕೆ, ಇನ್ನೊಂದ್ ಕಡೆ ಟೋಲ್ ಟೋಲ್ ದರ ಏರಿಕೆ. ನಾವೇನ್ ಮಾಡೋದು ಸ್ವಾಮಿ, ನಾವು ಬದುಕ್ಬೇಕಲ್ಲ ಅಂತಾರೆ. ಇದು ಯಾರ್ ಮಾಡ್ತಾ ಇರೋದು? ಯಾರ್ ವೈಫಲ್ಯ? ಇದು ಕೇಂದ್ರ ಸರ್ಕಾರದ ವೈಫಲ್ಯ ಅಲ್ವಾ? ಅದು ಒಂದ್ ಕಡೆಗೆ. ಎರಡನೇದು, ನೀವು ರಾಜ್ಯ ಸರ್ಕಾರದ ಮೇಲೆ ಹಣ ಕೊಟ್ಟಿದೀವಿ ಅಂತ ನೀವ್ ಹೇಳ್ತೀರಾ, ಅವ್ರು ಕೊಟ್ಟಿಲ್ಲ ಅಂತ ಕೋರ್ಟ್ಗೆ ಹೋಗ್ತಾರೆ ಜಿ ಎಸ್ ಟಿ ಹಣ ಪಡೆಯೋದಕ್ಕೆ. K S T C S T ಇದ್ದಾಗ ಸಪರೇಟ್ ಆಗಿ ಬಂದ್ಬಿಡ್ತಾ ಇತ್ತಲ್ವಾ? ನೀವು ಒಟ್ಟಿಗೆ ಬರತ್ತೆ ಅಂತಂದ್ರೆ ಇಡೀ ಇಂಡಿಯಾದಲ್ಲಿ ಪ್ರಾಮಾಣಿಕವಾಗಿ ಜಿ ಎಸ್ ಟಿ ಹಣ ತುಂಬಾ ಅಂತದ್ದು ಎಲ್ಲಿ ಅಂತಂದ್ರೆ ಏಕೈಕ ಕರ್ನಾಟಕ. ಕರ್ನಾಟಕದಲ್ಲಿ ಬೆಂಗಳೂರಿಂದಾನೇ ಜಾಸ್ತಿ ಜಿ ಎಸ್ ಟಿ ಕಲೆಕ್ಟ್ ಆಗ್ತಾ ಇರೋದು. ನೀವು ನಮ್ಗೆ ಅವ್ರ ರಾಜ್ಯನ ಯಾವ ತರ ಮಾಡ್ತಾ ಇದಾರೆ, ತಪ್ಪ ದಾರಿಗೆ ಅವ್ರ ದುಡ್ಡನ್ನ ಬಳಸಿದ್ರೆ ಸರ್ಕಾರನ ನೀವು ಕಿತ್ತೇರಿ, ಕಿತ್ತಿ ಹೋಗಿರಿ. ಅದ್ ಬಿಟ್ಟು ನೀವು ಅವ್ರಿಗೆ ಕೊಡ್ಬೇಕಾಗಿರೋ ಹಣನ ಕೊಟ್ಟಿಲ್ಲ ಅಂತಂದ್ರೆ ಅವ್ರೇನ್ ಮಾಡ್ತಾರೆ, ಆ ಬರೆನ ಜನಗಳ ಮೇಲೆ ಹಾಕ್ತಾರೆ. ಯಾವ್ದಾವ್ದೋ ಗ್ಯಾರಂಟಿಗಳು ತಂದ್ರು, ಆ ಗ್ಯಾರಂಟಿಗ್ ದುಡ್ಡು ಬೇಕು, ಇನ್ನೊಂದಕ್ ದುಡ್ಡು ಬೇಕು, ಕಾಂಟ್ರಾಕ್ಟರ್ ಹೊಟ್ಟೆ ತುಂಬಿಸೋದಕ್ ದುಡ್ಡು ಬೇಕೋ ಗೊತ್ತಿಲ್ಲ. ಅವ್ರು ಇಲ್ಲಿ ಜಿ ಎಸ್ ಟಿ ಹಣನೂ ಬಂದಿಲ್ಲ, ಈ ಕಡೆಗೆ ನಮ್ಮ ಹಣನೂ ಇವ್ ಕೇಳಿದ್ರೆ ಕೊಡ್ತಾ ಇಲ್ಲ ಅಂತ ಅನ್ಬಿಟ್ಟು ಹೇಳಿ ನಮ್ಮ ಮೇಲೆ ಅದು ತೆರೆ ಹೊರಿಸ್ತಾರೆ. ಇದಕ್ಕೆ ಮೂಲ ಕಾರಣ ಯಾರು?
ಇದು ಕೇಂದ್ರ ಸರ್ಕಾರದ್ದೇ ಅಲ್ವಾ? ಅವ್ರ ಹಣ ಕೊಡ್ಬೇಕಾಗಿತ್ತು, ಅದು ಕೊಟ್ಟಿಲ್ಲ. ನೆಕ್ಸ್ಟ್ ಇವಾಗ ರಕ್ಷಣೆ ಬಗ್ಗೆ ಬರ್ತೀರಾ. ರಕ್ಷಣೆ ಕೊಡ್ತೀವಿ ಅಂತ ಅನ್ಬಿಟ್ಟು ಎಂಟ್ನೂರು ರೂಪಾಯಿ ಇದ್ದಿದ್ದಂತ ಗ್ಯಾಸ್ ನ ಸಾವಿರದ ಇನ್ನೂರು ಮಾಡಿದಾಗ್ಲೂ ಸಾಮಾನ್ಯ ಜನರ ಹತ್ರ ಏನಂತ ಹೇಳ್ತಾ ಇದ್ರು ಎಲ್ಲಾ ಜನಗಳು? ಮೋದಿ ಅವರು ಮಿಲಿಟರಿನ ಸ್ಟ್ರಾಂಗ್ ಮಾಡ್ತಾ ಇದ್ದಾರೆ, ಮಿಸೈಲ್ ಪರ್ಚೇಸ್ ಮಾಡ್ತಾ ಇದ್ದಾರೆ, ದೇಶನ ಕಾಪಾಡ್ತಾ ಇದ್ದಾರೆ ಅಂತ ಅನ್ಬಿಟ್ಟು ಹೇಳ್ತಾ ಇದ್ರು. ಆಮೇಲೆ ದೇಶದಲ್ಲಿ ಮೋದಿ ಅವರು ಇರೋದೇ ಇಲ್ಲ, ಎಲ್ಲ ನೋಡಿದ್ರೇನೆ ಹೊರ ದೇಶಗಳಿಗೆ ಹೋಗ್ತಾ ಇದ್ದಾರೆ. ಹೌದು, ಹೊರ ದೇಶಕ್ಕೆ ಹೋಗಿ ಎಲ್ಲಾರನ್ನು ಫ್ರೆಂಡ್ ಮಾಡ್ಕೊಂತಾ ಇದ್ದಾರೆ. ಅವರು ನಾಳೆ ದಿವಸ ಪಾಕಿಸ್ತಾನ ಮೇಲೆ ಯುದ್ಧಕ್ಕೆ ಹೋದಾಗ ಅವರೆಲ್ಲ ಕೈ ಜೋಡಿಸ್ತಾರೆ, ಬೆಂಬಲ ಕೊಡ್ತಾರೆ ಅಂತ. ಹೌದು, ಕರೆಕ್ಟ್. ಇವತ್ತು ಹೋಗಿದ್ದಾರೆ, ಇವತ್ತು ಅಂತ ಪರಿಸ್ಥಿತಿ ಬಂದೈತೆ, ನಿಮ್ಗೆಲ್ಲ ಬೆನ್ನೆಲುಬಾಗಿ ನಿಂತ್ಕೊಂತಾ ಇದ್ದಾರೆ. ನೀವು ಅದನ್ನ ಮಾಡಿದೀರಾ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದೀರಾ. ಆದ್ರೆ ರಕ್ಷಣೆನಲ್ಲಿ ಏನ್ ಮಾಡಿದೀರಾ? ವೈಫಲ್ಯ ಎತ್ತಿ ತೋರಿಸ್ತಾ ಇದೆ. ವೈಫಲ್ಯ ಎತ್ತಿ ತೋರಿಸ್ಬೇಕಾದ್ರೆ ಒಂದು ಪುಲ್ವಾಮಾ ಅಟ್ಯಾಕ್. ಆ ಪುಲ್ವಾಮಾನಲ್ಲಿ ಮಿಲಿಟರಿ ಕ್ಯಾಂಪ್ ರಸ್ತೆಗಳಲ್ಲಿ ನೂರ್ ನೂರ್ ಅಡಿಗೆ ನೂರ್ ನೂರ್ ಅಡಿಗೆ ಒಂದೊಂದ್ ಚೆಕ್ ಪೋಸ್ಟ್ ಇರತ್ತೆ. ಇಲ್ಲಿ ನಾವು ತಿರುಪತಿನಲ್ಲೋ ಇದ್ರಲ್ಲೋ ನೀವೆಲ್ಲ ನೋಡಿರ್ತೀರ, ನಾವು ವೈಷ್ಣೋದೇವಿಗೆ ಅಮರ್ನಾಥ್ಗೆಲ್ಲ ಸಾಕಷ್ಟು ಸಾರಿ ಹೋಗಿದ್ದೀನಿ ನಾನು ಕೂಡ. ಅಲ್ಲಿ ಹೋದಾಗ ಒಂದು ಟನೆಲ್ ಅಲ್ಲಿ ಹೋಗ್ಬೇಕಾದ್ರೂ ಕೂಡ ಪೂರ್ತಿ ಸ್ಕ್ಯಾನ್ ಮಾಡಿ ಸ್ಕ್ಯಾನ್ ಮಾಡಿ ಕಳಿಸ್ತಾರೆ. ಅಂತ ಜಾಗಗಳಲ್ಲಿ ಮುನ್ನೂರ ಐವತ್ತು ಕೆಜಿ ಆರ್ ಡಿ ಎಕ್ಸ್ ಯಾವ ಕಡೆಯಿಂದ ಬಂತು, ಹೆಂಗ್ ಹೋಯ್ತು ಅನ್ನೋದು ಒಂದು ಮಿಲಿಟರಿ ಕ್ಯಾಂಪ್ ಅಲ್ಲಿ ನಿಮ್ಗೆ ಹೋಗೋದಕ್ಕೆ ಇವತ್ತವರೆಗೂ ಪತ್ತೆ ಹಚ್ಚಕ್ ಆಗಲ್ಲ ಅಂತಂದಾಗ ನೀವು ರಕ್ಷಣೆ ಎಲ್ಲಿಂದ ಕೊಡ್ತಾ ಇದ್ದೀರಾ? ಅವತ್ತು ಇದೇ ರೋಷ ರೋಷವಾಗ ಉದ್ರಿಕವಾಗಿ ಮಾತಾಡಿದ್ರಿ, ಓಡಾಯಿಸ್ಬಿಡ್ತೀನಿ ಅಂತ ಅನ್ಬಿಟ್ಟು ರಾತ್ರಿ ಎಲ್ಲ ಹಿಂಗ್ ಕುಂತ್ಕೊಂಡ್ಬಿಟ್ಟು ನೋಡ್ತಾ ಇದ್ರು. ಅವ್ರು ಹೆಂಗೆ ನಂದನ್ನು ಓಡಿಸ್ತಾ ಮಿಸಾ ಇದ್ರನ್ನ ಫ್ಲೈಟ್ ನ ಅಂತ ಅನ್ಬಿಟ್ಟು ಬಾಂಬ್ ಹಾಕಿದ್ನ ನೋಡ್ದೆ ಅಂತಂದ್ರು. ಎರಡು ಗಂಟೆವರೆಗೂ ಮೋದಿ ನಿದ್ರೆ ಮಾಡಿಲ್ಲ, ಹಂಗೆ ನೋಡ್ತಾ ಇದ್ರು ಅಂತ ಅನ್ಬಿಟ್ಟು ಅಂದ್ರು. ಏನ್ ನೋಡಿ ಏನ್ ಮಾಡಿದ್ರಿ? ಇವತ್ವರೆಗೂ ಅದೇ ರಾಜ್ಯದ ಗವರ್ನರ್ ಆಗಿದ್ದಂತವ್ರು ಮಾಹಿತಿ ಕೊಟ್ಟಿದ್ದಾರೆ. ಆ ಮಾಹಿತಿಯನ್ನ ಆಧರಿಸ್ಬಿಟ್ಟಾದ್ರೂ ನೀವು ಮಾಹಿತಿ ಕೊಟ್ಟಿರೋದು ಗವರ್ನರ್ ತಪ್ಪು ಅಂತ ಆದ್ರೆ ಅವ್ರ ಮೇಲೆ ಶಿಕ್ಷೆ ತಗೋಬೇಕಾಗಿತ್ತು. ಮಾಹಿತಿ ತಗೊಂಡಿರೋರ್ನ ನೀವು ಪತ್ತೆ ಹಚ್ಚಿ ನೀವು ಎನ್ಕ್ವೈರಿ ಮಾಡ್ಬೇಕಾಗಿತ್ತು. ಎನ್ಕ್ವೈರಿನೇ ಇಲ್ಲ ಇವತ್ತವರೆಗೂ. ಇದು ವೈಫಲ್ಯ ತಾನೆ. ಇವತ್ತು ಅಟ್ಯಾಕ್ ಆಗಿರೋ ಜಾಗದಲ್ಲಿ ಅಮಿತ್ ಶಾ ಹೋಗ್ತಾರೆ. ಅಮಿತ್ ಶಾ ಯಾರು? ಈ ಕೇಂದ್ರದ ಗೃಹ ಸಚಿವರು. ಗೃಹ ಸಚಿವರಿಗೂ ರಕ್ಷಣಾ ಸಚಿವರಿಗೂ ವ್ಯತ್ಯಾಸ ಆಯ್ತಲ್ವಾ? ಇದು ಯಾರು ಹೋಗ್ಬೇಕಾಗಿರೋದು? ಪುಲ್ವಾಮಾ ಅಟ್ಯಾಕ್ ಆದಾಗ್ಲೂ ಕೂಡ ಅಮಿತ್ ಶಾ ಹೋಗ್ತಾರೆ, ಇಲ್ಲಿ ಮೊನ್ನೆ ಪಹಲ್ಗಾಮಲ್ಲಿ ಆದಾಗೂ ಕೂಡ ಅಮಿತ್ ಶಾ ಹೋಗ್ತಾರೆ. ಅಂದ್ರೆ ಆ ಜನಕ್ಕೆ ಗೊತ್ತಿಲ್ಲ ಯಾರು ಯಾವ ಕಂಟ್ರೋಲ್ ಕೊಟ್ಟಿದ್ದಾರೆ, ಯಾವ ಜಾಗ ಕೊಟ್ಟಿದ್ದಾರೆ ಅಂತ ಅನ್ಬಿಟ್ಟು. ಮಿಲಿಟರಿ ಅವರು ಸೇಫರ್ ಆಗಿ ಇಟ್ಟಿರ್ತಕ್ಕ ಜಾಗನ ಇವತ್ತು ಗೃಹ ಮಂತ್ರಿಗಳ ಕೈಯಲ್ಲಿ ಇಟ್ಕೊಂಡಿದ್ದಾರೆ. ಹಾಗಾಗಿನೇ ಈ ವೈಫಲ್ಯಗಳಾಗ್ತಾ ಇರೋದು.
ಆಗ್ರಹ ಮಾಡ್ತೀರಾ ಸರ್?
ಆಗ್ರಹ ಅಂತಂದ್ರೆ ನೋಡಿ, ಮೋದಿ ಅವ್ರಿಗೆ ಒಂದು ಕಿವಿ ಮಾತನ್ನು ಹೇಳ್ತೀವಿ. ಅಶೋಕ ಚಕ್ರವರ್ತಿ ಇವತ್ತು ಎಲ್ಲರಿಗೂ ಇತಿಹಾಸ ಗೊತ್ತೇ ಇದೆ. ಇಡೀ ದೇಶವನ್ನ ಗೆದ್ದಿದ್ರು ಕೂಡ ಕಡೆಗೆ ಹೋಗ್ಬೇಕಾದ್ರೆ ಬರೀ ಕೈಯೇನೆ. ನೀವು ಏನು ಐದ್ ಜನಕ್ಕೋಸ್ಕರ ನೀವು ಆರ್ಬರ್ ಬಿಟ್ಕೊಟ್ರಿ, ಆರ್ಬರ್ ಅಲ್ಲಿ ಸಾವಿರಾರು ಕೆಜಿಗಳು ಗಟ್ಲೆ ಹೆರಾಯಿನ್ಗಳು ಬರ್ತಾ ಇದೆ, ಈ ಕಡೆಗೆ ವೆಪನ್ಸ್ಗಳು ಬರ್ತಾ ಇದೆ, ಈ ಕಡೆಗೆ ನುಸುಳ್ತಾ ಇದ್ದಾರೆ, ಈ ಕಡೆಗೆ ಜಿಯೋ ಅದು ಇದು ಅಂತ ಹೇಳಿ ಲೂಟಿ ಹೊಡಿತಾ ಇದ್ದೀರಾ. ಇವನ್ನೆಲ್ಲ ಬಿಟ್ಬಿಟ್ಟು ಸ್ತ್ರೀ ಸಾಮಾನ್ಯರಿಗೆ ನೀವು ಒಂದು ಬೆನ್ನೆಲುಬಾಗಿ ನಿಂತ್ಕೊಳ್ಳಿ. ನಿಮ್ ಮೇಲೆ ಬಹಳ ವಿಶ್ವಾಸ ಇಟ್ಟವ್ರೆ ಯುವಕರು, ಜನಗಳು. ನಾವು ನಿಮ್ ಪರವಾಗಿ ನಿಂತ್ಕೊಂತೀವಿ, ನೀವು ದಿಟ್ಟ ನಿರ್ಧಾರ ತಗೊಳ್ಳಿ, ಒಳ್ಳೆ ನಿರ್ಧಾರ ತಗೊಳ್ಳಿ. ನಾನು ಇಂಡಿಯನ್ ಪೊಲಿಟಿಕಲ್ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಇ ಆನಂದ್ ಅಂತ.